ಸರ್, ನಾವು lakshmikanthanagar, ಮನೆ ನಂಬರ್ 594. ಮಧ್ಯಾಹ್ನ 12:30ರಲ್ಲಿ ಗಾಡಿ ಹಿಂಗೆ ಮರದ ಕೆಳಗಡೆ ನಿಲ್ಲಿಸಿದ್ದು. ಇದ್ದಕ್ಕಿದ್ದಂಗೆ ಮರ ಬಿದ್ದು ಗಾಡಿ ಫುಲ್ಲು ಜಖಮಾಗೋಗಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ದೇ ನಾವು 9 ವರ್ಷದಿಂದ ಆಟೋ ಓಡಿಸ್ತೇನೆ ಸರ್. ಈಗ ನಾವು ಕರೆದ್ಬಿಟ್ಟು ಅವ್ರನ್ನ ಕರ್ಸಿಂಗ್ ಆಗೈತೆ ಅಂತ ಕೇಳಿದ್ದಕ್ಕೆ ನಂದು ಅಧಿಕಾರ ಮುಗಿದು 2 ವರ್ಷ ಆಗೈತೆ, ನಮ್ಮದೇನು ಅಧಿಕಾರನೇ ಇಲ್ಲ. ಬೇರೆ ಕೆಲಸಗಳೇನಾದ್ರು ಇತ್ತು ಅಂದರೆ ಓಡ್ ಬಂದು ಕೆಲಸ ನಾನು ಕಾರ್ಪೊರೇಟರ್ನ ಥರ ಬಂದು ನಿಂತ್ಕೊಂಡು ಮುಂದೆ ಮಾಡ್ತಾರೆ. ಇವತ್ತು ನಾವು ಕೇಳಿದ್ದಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಒಂದೇ ಆಟೋ ಸರ್ ನಮ್ಗೆ, ಅದು ಬಿಟ್ಟರೆ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ನನ್ನ ಹೆಂಡತಿ ಮಕ್ಕಳೆಲ್ಲ ಇದ್ದೀವಿ, ಅವ್ರನ್ನೆಲ್ಲನೂ ಸಾಕ್ತಿದ್ದೆ ಆಟೋದಿಂದ ಸರ್. ಅದು ಬಿಟ್ಟರೆ ನಂಗೆ ಇನ್ನೇನೂ ದಾರಿ ಇಲ್ಲ. ಇವತ್ತು ಅದನ್ನೇ ಕಳ್ಕೊಂಡು ನಿಂತಿದ್ದೀನಿ.
ನಿಮಿಷ ಅಲ್ಲಿ ಅಜ್ಜಿ ಕೂತಿದ್ದು, ಎದ್ದು ಬಂತು, ಬಂದ ತಕ್ಷಣ ಬಿದ್ದಿರೋದು. ನಾವು ಬಂದು 10 ವರ್ಷ ಆಯ್ತು ಸರ್ ಇಲ್ಲಿಗೆ. 10 ವರ್ಷದಿಂದನೂ ಹಂಗೆ ಅದು. ಅದೇ ಮುಗೀತು ಅಷ್ಟೇ ನಮ್ಮದೇ. ಹಿಂಗೆ ನಾವು ನಮ್ಮ ಸರ್ ನಮ್ಮದು ನಮ್ಮ ಮನೆಗೆ ಬಿದ್ದಿಲ್ಲ, ಇರೋರ ಮನೆಗೆ ಬಿದ್ದಿದ್ರೆ ಅವ್ರೇನು ಕೇಳ್ತಾನೆ ಇಲ್ಲ. ಈಗ ಸ್ವಂತ ಮನೆಯವ್ರು ಸುಮ್ಮನಿದ್ದಾರೆ ಅಷ್ಟೇ, ಈಚೆಗೂ ಬಂದು ನೋಡಲ್ಲ ಅವರು. ನಾವು ನೋಡಿ ಹಿಂಗೆ ನಮ್ಮ ಪರಿಸ್ಥಿತಿ ಹಿಂಗೆ. ಈಗ ನಮ್ಮ ಜೀವನನೇ ಅವರು ದುಡ್ಡು ಕೊಡೋದೇ ಅವನದು. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಅವ್ರಿಗೂ ಆಗಲ್ಲ. ಈಗ ಅವ್ನು ದುಡ್ದು ನಮ್ಮ ಸಾಕ್ತಾ ಇದ್ದಿದ್ದು. ಇನ್ನೇನು ಗಾರ ಕೆಲ್ಸಕ್ಕೆ ಹೋಗ್ಬೇಕಷ್ಟೇ ನಾವು. ಇನ್ನು ಅವ್ರು ಹೇಳಿದ್ರು, ಕಾರ್ಪೆಟ್ರ್ ಹೇಳಿದ್ರು, ಇದಕ್ಕೋಸ್ಕರ ಬಂದಿದ್ದೀರಾ ಅಂತ. ಇದಕ್ಕೆ ಅಂತ ಬೇರೆ ಯಾರಿಗೋ ಫೋನ್ ಮಾಡಿ ಹೇಳ್ತಾವ್ರ, ಏನೋ ಪರಿಹಾರ ಕೇಳ್ತಾವ್ರ ಇವಮ್ಮ ಅಂತ ಕೇಳ್ತಾರ. ನಾನು ಪರಿಹಾರ ನಮ್ಗೆ ದುಡ್ಡು ಬೇಡ ಸರ್, ನಮಗೇನಕ್ಕೆ ಬೇಕು ದುಡ್ಡು, ಅದು ದುಡ್ಕೊಂಡು ತಿಂತಿದ್ದ ನಾನು. ಅಣ್ಣ ನೀವು ಮುಂದಕ್ಕೆ ಬಂದು ನೋಡಿ ಆಟ ಹೆಂಗಾಗಿದೆ ಅಂತ ಕೇಳಿದ್ರೆ, ನನಗೂ ಇದಕ್ಕೂ ಅಧಿಕಾರ ಇಲ್ಲ ಕಣಮ್ಮ, ಇದಕ್ಕೆ ಏನೋ ಅಂತ ಬಂದಿದ್ದೀನಿ ಅಷ್ಟೇ, ಏನು ಮಾಡ್ಕೊತೀರಾ ಮಾಡ್ಕೊಳ್ಳಿ ಹೋಗಿ, ನನಗೆ ಕೇಳ್ತಾ ಇದ್ದೀರಾ ಅಂತ ಹೋಯ್ತಾರ. ಭವಿಷ್ಯ ಅದೇ ಇರೋದು ಸರ್. ಅದಕ್ಕೆ ಮಣಿ ಅಂತ.
ಏನು ಮಾಡ್ತಾರೆ, ಎಲ್ಲಿ ಈಗ ಲೈನ್ ಇರುತ್ತೆ ಅಲ್ಲಿ ಮಾತ್ರ ಮಾಡ್ತಾರೆ. ಬ್ಯಾಲೆನ್ಸಿಂಗ್ ತಪ್ಪೋಗುತ್ತೆ ಮರಗಳಿಗೆ. ಅದು ಮಾಡಿದಾಗ ಎರಡು ಕಡೆನೂ ಕಡಿಬೇಕು ಕೊಂಬೆನ, ಅವಾಗ ಅದು ಬ್ಯಾಲೆನ್ಸ್ ಇರುತ್ತೆ. ಇವ್ರೇನು ಮಾಡ್ತಾರೆ, ಎಲ್ಲ ಏನಿರುತ್ತೆ ಒಂದು ಸೈಡೆಲ್ಲ ನಿಮ್ಮ ಮೈಸೂರಲ್ಲಿ ಎಲ್ಲ ಕಡೆ ನೋಡಿ ಯಾವಾಗಲೂ ಇದೇ ತಪ್ಪು. ಹೇಳಿದ್ರೆ ಅದು ತಿಳುವಳಿಕೆ ಇಲ್ದಾರಂಗೆ ಮಾತಾಡ್ತಾರೆ. ನಮಗೇನಿದೆ ಅದು ಅವ್ರ ಕೆಲಸ ಏನೋ ಹೇಳಿದಾರೆ, ವೈರ್ ಟಚ್ ಆಗಬಾರ್ದು ಅಂತಾರೆ. ಮರ ಹೆಂಗೆ ಇದು ಮಾಡಬೇಕು, ಯಾವ ಕಡೆ ಇದೆ ಅಷ್ಟೆಲ್ಲ ಬ್ಯಾಲೆನ್ಸಿಂಗ್ ಅಗಲ ಪೂರ್ತಿಯಲ್ಲಿದೆ, ಸುತ್ತ ಮಾಡಬೇಕು. ಅವಾಗ ಮರ ಹಂಗೆ ನಿಂತಿರುತ್ತೆ. ಒಂದು ಸೈಡ್ ಆಯ್ತಾ ಆಯ್ತಾ ಹೋಯ್ತಾ ಹೋಯ್ತಾ ಬೆಳೀತಾ ಬೆಳೀತಾ ಒಂದು ಸೈಡಾಗಿ ಹಿಂಗೆ ಬಿದ್ದು ಅನಾಹುತಗಳು ಹಿಂದಿಂದನೇ ಆಗ್ತಾ ಇರುತ್ತೆ. ಸೊ ಬೇಡಿಕೆ ಏನಿಲ್ಲ, ಈಗ ಒಂದು ಏನು ಜೀವನ ಇರೋದೇ ಆಟೋ ಮೇಲೆ. ಅದಕ್ಕೇನಾದ್ರು ಈಗ ಕಾರ್ಪೊರೇಷನಿಂದನೋ ಅಥವಾ ಸರ್ಕಾರದಿಂದನೋ ಈಗ ಯಾರಿದ್ದಾರೆ ಅವ್ರು ಒಂಚೂರು ಸಹಾಯ ಮಾಡಿಕೊಟ್ರೆ ಮಿಕ್ಕಿದ್ದೇನಿದೆ ಅವ್ನಿಗೊಂದು ಜೀವನ ಸೆಟ್ಲ್ ಔಟ್ ಆಗುತ್ತೆ. ಇಲ್ಲ ಅಂದ್ರೆ ತಿರುಗಿ ಈಗ ಸಾಲ ಮಾಡಿ ಇದು ಎರಡನೇ ಸರಿ ಸಾಲ ಆಟೋ ಮೇಲೆ ತಗೋತಾ ಇದಾರೆ ಅಂದರೆ ಆಟೋದವ್ರ ಪರಿಸ್ಥಿತಿ ಏನಂತ ಗೊತ್ತಾಗಬೇಕು ಎಲ್ರಿಗೂ, ಆಯಿತಾ. ಅದರಿಂದ ಅವ್ನಿಗೇನಿದೆ ಪರಿಹಾರ ಏನಿದೆ ಅದನ್ನು ಇಮಿಡಿಯೇಟಾಗಿ ಅದನ್ನು ತಿಂಗಳಗಟ್ಟಲೆ ಎಳೆಯೋದು ಬದಲಾಗಿ ನಾಳೆ ನಾಡಿದ್ದ ಯಾವಾಗಲೂ ಕರೆಸಿ ಅವರೇ ಅಧಿಕಾರಿಗಳೇ ಕರೆಸಿ ಆಯಿತು ಅದೇನಿದೆ ಕಾನೂನು ಪ್ರಕಾರ ಅವ್ರಿಗೊಂಚೂರು ಸಹಾಯ ಮಾಡಿಕೊಟ್ರೆ ಮುಂದಲ್ದೇನಿದೆ ಅವ್ರು ನೋಡ್ಕೋತಾರೆ. ಇದೇನು ಬೇಕು ಅಂತ ಯಾರು ಮಾಡಿಲ್ಲ ಹಂಗನ್ಬಿಟ್ಟು ಈಗ ಶಿಕ್ಷೆ ಇವನಿಗಾಗ್ತಾಯಿದೆ. ಅದೊಂದು ಶಿಕ್ಷೆ ಆಗಬಾರ್ದು ಅಂದ್ರೆ ಅದಕ್ಕೇನೊಂದು ಒಂದು ಆಟೋ ವ್ಯವಸ್ಥೆ ಒಂದು ಮಾಡಿಕೊಟ್ರೆ ಸರ್ಕಾರದಿಂದ ಏನು ತುಂಬ ಇದುಗಳಿದೆ, ಲೋನು ಸಬ್ಸಿಡಿ ಎಲ್ಲ ಮಾಡಿಕೊಟ್ರೆ ಮುಂದಕ್ಕೆ ಒಂದು ಲೋನ್ ಕಟ್ಕೊಂಡು ಮಾಡ್ಕೊ ಹೋಗ್ತಾನೆ. ಇನಿಷಿಯೇಟ್ ಏನಿದೆ ಅವ್ರು ಒಂಚೂರು ಜವಾಬ್ದಾರಿ ತಗೊಂಡು ಮಾಡ್ಬೇಕು ಸರ್.